ಬೆಳಗುವಂತಾಗಲಿ, ನಾವು ಕೂಡ ಸಾಧನೆಯ ಕಡೆಗೆ ಮುಖ ಮಾಡುವಂತಹ ಶಕ್ತಿಯನ್ನ ರನ್ನನ ಬದುಕಿನಿಂದ ನಾವು ಕೂಡ ಪಡೆದುಕೊಳ್ಳುವಂತಾಗಲಿ ಎನ್ನುವ ಆಶಯದಿಂದ ಜ್ಯೋತಿಯನ್ನ ಬೆಳೆಸುತ್ತಿದ್ದಾರೆ ಮಹನೀಯರೆಲ್ಲರೂ ಕೂಡ. ಬಂಧುಗಳೇ, ಕನ್ನಡದ ಭಗವದ್ಗೀತೆಯನ್ನ ಕೊಟ್ಟಂತಹ ಡಿ ವಿ ಜಿಯವರು ಮುಧೋಳಕ್ಕೆ ಬಂದಾಗ ಹೆಜ್ಜೆ ಹೆಜ್ಜೆಗೂ ನಮಸ್ಕಾರವನ್ನ ಮಾಡ್ತಾ ಇದ್ರಂತೆ ಈ ಮಣ್ಣಿಗೆ. ಜೊತೆಯಲ್ಲಿದ್ದವರು ಕಾರಣವೇನು ಅಂತ ಕೇಳಿದಾಗ, ಇದು ಕವಿಚಕ್ರವರ್ತಿ ಗದಾ ಯುದ್ಧವನ್ನ ಕೊಟ್ಟಂತಹ ಕವಿಚಕ್ರವರ್ತಿ ಉಭಯ ಕವಿ ರನ್ನ ನಡೆದಾಡಿದಂತಹ ಪುಣ್ಯದ ನೆಲ. ಈ ಪುಣ್ಯದ ನೆಲವನ್ನ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ಆ ಪ್ರತಿಭಾಶಕ್ತಿಯ ಒಂದು ತುಣುಕಾದರೂ ನನ್ನೊಳಗೆ ಆವಿರ್ಭವಿಸಬಹುದೇನೋ ಎನ್ನುವಂತಹ.
ಅಭಿಮಾನದಿಂದ ಹೇಳ್ತೀವಿ. ಅಖಂಡ ಬಿಜಾಪುರ ಜಿಲ್ಲೆ ಇದ್ದಾಗ ನಾನು ಅವಾಗ ಶಾಸಕನಾಗಿದ್ದೆ ಎಂಬತ್ತೆರಡರಲ್ಲಿ. ತಿಮ್ಮೇಗೌಡ ಅಂತ ಒಬ್ಬರು ಅಸಿಸ್ಟೆಂಟ್ ಕಮಿಷನರ್ ಬಿಜಾಪುರಕ್ಕೆ ಹಾಕಿದರು, ಮಂಡ್ಯದವರವರು. ಬಿಜಾಪುರ ಜಿಲ್ಲೆಗೆ ಈ ಕಡೆ ಅಧಿಕಾರಿ ಹಾಕೋದಂದ್ರೆ ಶಿಕ್ಷೆ ಅಂತ ತಿಳ್ಕೊತಿದ್ರು ಅವರು. ಭಾಳ ಮಂದಿಗೆ ಹೇಳಿ ವಸೀಲಿ ಹಚ್ಚಿದ್ರು, ಅದು ಅವ್ರ ಟ್ರಾನ್ಸ್ಫರ್ ಕ್ಯಾನ್ಸಲ್ ಅಲ್ಲ. ಮುಂದೆ ಅವ್ರು ಬಂದು ಜಾಯಿನ್ ಆದರು. ಮೂರು ವರ್ಷ ಆದ ನಂತರ ಪ್ರಮೋಷನ್ ಬಂತು. ಪ್ರಮೋಷನ್ ಬೇರೆ ಕಡೆ ಹಾಕಕ್ಕೆ ಹೋದಾಗ ಮತ್ತೆ ಅವ್ರು ವಸೂಲಿ ಹೇಳಿ, ಇಲ್ಲ ನಾ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತೀನಿ ಅನ್ನುವಂಥ ಮಾತನ್ನು ಎಲ್ಲ ಮಂತ್ರಿಗಳಿದ್ರೆ ಯಾರು ಕೇಳಿಲ್ಲ. ನಾ ಹೇಳೋದೇನಂದ್ರೆ, ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ, ಹಳೆ ಬಿಜಾಪುರ, ಈ ಬಾಗಲಕೋಟೆ ಜಿಲ್ಲೆ ಅತ್ಯಂತ ನಾಡಿಗೆ ಶ್ರೇಷ್ಠವಾದಂಥ ಜಿಲ್ಲೆ ಅಂತ ಹೇಳಬೇಕಾದ್ರೆ ಇಲ್ಲಿರುವಂಥ ಆತಿಥ್ಯ ಸತ್ಕಾರ ಇಡೀ ಕರ್ನಾಟಕದ ಎಲ್ಲೂ ಇಲ್ಲ ಅನ್ನೋದನ್ನು ನೀವೆಲ್ಲ ನೆನಪಿಟ್ಕೋಬೇಕಾಗತ್ತೆ. ಅಷ್ಟೊಂದು ಆತಿಥ್ಯ ಸತ್ಕಾರ, ಅಷ್ಟೊಂದು ಜನ ಇಲ್ಲಿ ಏನೋ ಅಷ್ಟು ಎಲ್ಲರಿಗೂ ಗೌರವಿಸ್ತಾರೆ. ಈಗ ಈ ಜಿಲ್ಲೆಯಲ್ಲಿ ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನಡೆದು ರನ್ನನನ್ನು ನೆನೆಸುವಂಥ ಎಲ್ಲ ಜನ ಇವತ್ತಿಲ್ಲೇ ಕೂಡಿದ್ದೀವಿ. ಇಡೀ ದೇಶದಲ್ಲಿ ರನ್ನ ಕವಿರ ಕವಿ ಚಕ್ರವರ್ತಿ ರನ್ನ ಅನ್ನುವಂಥ ಏನು ಗದಾಯುದ್ಧದ ಒಂದು ಸಂಪೂರ್ಣವಾದಂಥ.
ಈ ರನ್ನ ವೈಭವದ ಕಾರ್ಯಕ್ರಮದೊಳಗ ಇಷ್ಟು ಸಂಖ್ಯೆಯಲ್ಲಿ ಸೇರಿದಿಲ್ಲ, ನಿಜವಾಗಲೂ ಮುಧೋಳದ ತಾಲೂಕಿಗೆ ಮತ್ತು ಮುಧೋಳದ ಜನತೆಗೆ ನಿಜವಾಗಲೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಉತ್ಸವವನ್ನು ನಾವು ಮಾಡ್ತಾ ಇರೋದು ನಮ್ಮ ಯುವ ಪೀಳಿಗೆಗೆ ಅರ್ಥ ಆಗಬೇಕು. ಸಾಹಿತಿಗಳು ರನ್ನ ಯಾವ ರೀತಿ ಇದ್ರು, ಯಾವ ರೀತಿ ಕೆಲಸವನ್ನ ಮಾಡಿದ್ರು, ಅವರ ಕೊಡುಗೆ ಏನು ಅನ್ನೋದನ್ನ ತಿಳಿಸ್ಲಿಕ್ಕೆ ಈ ಉತ್ಸವಗಳನ್ನ ಮಾಡ್ತಾ ಇರೋದು. ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಶೇಷವಾಗಿ ಜಯಂತಿಗಳನ್ನ, ಮಹಾಪುರುಷರ ಜಯಂತಿಗಳನ್ನ, ಉತ್ಸವಗಳನ್ನ ಮಾಡ್ತಾ ಇರೋದೇ ನಮ್ಮ ಯುವ ಪೀಳಿಗೆಗೆ ಅರ್ಥ ಆಗ್ಬೇಕು. ನಮ್ಮ ಕನ್ನಡದ ಸಂಸ್ಕಾರ ಸಂಸ್ಕೃತಿ ಏನಿದೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಸಾರುವಂತ ಕೆಲಸ ಇವತ್ತು ರನ್ನ ವೈಭವದ ಕಾರ್ಯಕ್ರಮ ನಿಜವಾಗ್ಲೂ ಮಾಡ್ತಾ ಇರೋದು ಬಹಳ ಹೆಮ್ಮೆ ಪಡುವಂತ ಕೆಲಸ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ರನ್ನ ವೈಭವದ ಕಾರ್ಯಕ್ರಮ ಇವತ್ತೀಗಾಗಲೇ ನಾವು ನಾವು ರನ್ನನ್ನ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು, ಯಾವ ಮಹಾಪುರುಷರನ್ನ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಮಾಡುವಂಥದ್ದಾಗಬಾರ್ದು. ಇದು ಎಲ್ಲ ಕಡೆ ಒಂದು ಇಡೀ ರಾಜ್ಯಕ್ಕೆನೆ ಇಡೀ ಮಹಾಪುರುಷರ ಎಲ್ಲರಿಗೆ ಅವರು ತಂದು ಕೊಟ್ಟಂತ ಕೊಡುಗೆ, ಅವರು ಕೊಟ್ಟಂತ ಮಾಡಿದಂಥ ಕೆಲಸವನ್ನ ಯುವ ಪೀಳಿಗೆಗಳಿಗೆ ನಾವು ಹೇಳುವಂತ ಕೆಲಸ ಆಗ್ಬೇಕಾದ್ರೆ ಈ ರೀತಿ ಉತ್ಸವಗಳು, ಜಯಂತ್ಯೋತ್ಸವಗಳನ್ನ ಮಾಡುವಂಥದ್ದು. ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ ಸಾಹಿತ್ಯ ಲೋಕಕ್ಕೆ, ನಾಟಕಕ್ಕೆ ಬಹಳಷ್ಟು ಕೊಡುಗೆಯನ್ನ ಕೊಟ್ಟಿದ್ದು ಯಾರಾದ್ರೂ ಇದ್ರೆ ಅದು ಮುಖ್ಯಮಂತ್ರಿಗಳಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀನಿ.